ಹಾಯ್ ಫ್ರೆಂಡ್ಸ್, ನಮಸ್ತೆ. ಲಾಸ್ಟ್ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಏನಿದೆನಾ ಕ್ವಶನ್ ಪೇಪರು, ಅದನ್ನು ಸಾಲ್ವ್ ಮಾಡಿದ್ವಿ. ಓಕೆ, ನೀವು ಹೋಗ್ಬೇಕಾದ್ರೆ ಚೆಕ್ ಮಾಡ್ಬೋದು. ಅದೇ ರೀತಿ ಈ ವಿಡಿಯೋದಲ್ಲಿ ನಾವು ದೇಶ ಮತ್ತು ಅನ್ಯದೇಶೀಯ ಪದಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಅದೇ ರೀತಿ ನಮ್ಮಲ್ಲಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಲೈಕ್ ಡಿಗ್ರಿಯಿಂದ ಹಿಡಿದು, ಓಕೆ, PUCಯಿಂದ ಹಿಡಿದು ಅಪ್ ಟು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಲೈಕ್ KASವರೆಗೂ. ಯಾವುದಾದ್ರೂ ಬುಕ್ಸ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ದೇಶೀಯ ಪದಗಳ ಮೇಲೆ ನಿಮಗೆ 1 ಮಾರ್ಕಿಂಗ್ ಕ್ವಶನ್ನು 100ಗೆ 200% ಇರುತ್ತೆ. ಹಾಗಾಗಿ ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ದೇಶೀಯ ಪದಗಳಂದರೆ ಏನಂದರೆ ಕನ್ನಡ ಭಾಷೆಯಲ್ಲಿರುವ ಅಚ್ಚ ಕನ್ನಡ ಶಬ್ದಗಳೇ ದೇಶೀಯ ಶಬ್ದಗಳು. ಅಂದರೆ ಕನ್ನಡ ಭಾಷೆಯಲ್ಲಿ ಅಚ್ಚ ಕನ್ನಡ ಶಬ್ದಗಳನ್ನ ನಾವು ದೇಶೀಯ ಶಬ್ದಗಳಂತ ಹೇಳಿ ಕರಿತೀವಿ. ಇವು ಕನ್ನಡ ಭಾಷೆಯಲ್ಲಿನ ಮೂಲ ಪದಗಳಾಗಿದ್ದು, ಸಾಮಾನ್ಯವಾಗಿ ದೇಶೀಯ ಪದಗಳ ಹುಟ್ಟು, ಬೆಳವಣಿಗೆ, ವಿಕಾಸ ಎಲ್ಲವೂ ಕನ್ನಡದಲ್ಲಿಯೇ ಆಗಿರುತ್ತೆ. ಹೊಲ ಅನ್ನೋದು ಕನ್ನಡ ಪದ, ಓಕೆನಾ, ದೇಶೀಯ ಪದ ಆಗಿರುತ್ತೆ. ಅಥವಾ ಅಚ್ಚ ಕನ್ನಡ ಶಬ್ದಗಳೇ ದೇಶೀಯ ಶಬ್ದಗಳು ಕನ್ನಡ ಭಾಷೆಯಲ್ಲಿರುತ್ತೆ. ಮಜ್ಜಿಗೆ ಅನ್ನೋದು ದೇಶೀಯ ಪದ ಆಗಿರುತ್ತೆ. ರಾಗಿ ಅನ್ನೋದು ದೇಶೀಯ ಪದ. ಇನ್ನು ಎಮ್ಮೆ ಅನ್ನೋದು ಕೂಡ ದೇಶೀಯ ಪದ ಆಗಿರುತ್ತೆ. ಕಿವಿ ಅನ್ನೋದು ದೇಶೀಯ ಪದ. ಬರು ಅನ್ನೋದು ದೇಶೀಯ ಪದ. ಮೂಡಣ, ಇದನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು. ಮೂಡಣ ಅಂದರೆ ಯಾವುದು, ತೆಂಕಣ ಅಂದರೆ ಯಾವುದು, ಇದ್ರ ಮೇಲೆ ಒಂದು ಮಾರ್ಕ್ಸ್ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಒಂದು ಅನ್ನೋದು ಕೂಡ ದೇಶೀಯ ಪದ. ನೂರು ಅನ್ನೋದು ದೇಶೀಯ ಪದ. ಕಾಗೆ ಎನ್ನುವುದು ಕೂಡ ದೇಶೀಯ ಪದ ಆಗಿರುತ್ತೆ. ಇನ್ನು ಸೊ ಮನೆ ಅಂತ ಇದೆ. ಓಕೆ, ಮನೆ ಅನ್ನೋದು ಕೂಡ ಏನಾಗಿರುತ್ತೆ? ದೇಶೀಯ ಪದ ಆಗಿರುತ್ತೆ. ಓಕೆನಾ, ಒಂದು ನಿಮಿಷ. ಓಕೆ, ಮನೆ ಅನ್ನೋದು ದೇಶೀಯ ಪದ. ಹಾಲು ಅನ್ನೋದು ದೇಶೀಯ ಪದ ಆಗಿರುತ್ತೆ. ಜೋಳ, ಓಕೆನಾ, ತಲೆ ಅನ್ನೋದು, ಈರು ಅನ್ನೋದು, ಸೇರು ಅನ್ನೋದು, ಇವೆಲ್ಲ ಕೂಡ ದೇಶೀಯ ಪದಗಳಾಗಿರುತ್ತವೆ. ಓಕೆ, ಇನ್ನು ತೆಂಕಣ, ಎರಡು, ಹತ್ತು, ಗುಬ್ಬಿ, ಗದ್ದೆ, ತುಪ್ಪ, ಭತ್ತ, ಕಣ್ಣು, ತೋರು, ತೇರು, ನೇಸರು, ಸೇರು, ಗಿಳಿ, ಹೊಳೆ, ಇವೆಲ್ಲವೂ ಕೂಡ ದೇಶೀಯ ಪದಗಳಾಗಿರ್ತವೆ. ಹಾಗಾಗಿ ಸೊ ನೀವು ನೆನಪಲ್ಲಿ ಇಟ್ಕೋಬೇಕಾಗಿರುತ್ತೆ. ಹಾಗೆ ಅನ್ಯ ದೇಶೀಯ ಪದಗಳನ್ನ ಕೂಡ ಕೇಳ್ತಾರೆ. ಸೊ ಇಂಗ್ಲೀಷ್ ಭಾಷೆಯಿಂದ ಬಂದಂತಹ ಪದಗಳು ಯಾವುವು ಅಂತ ಕೇಳಿದರೆ ನಿಮಗೆ ಶರ್ಟು ಅನ್ನೋದು ಇಂಗ್ಲೀಷ್ ಭಾಷೆಯಿಂದ ಬಂದಿದೆ. ಇನ್ನು ಕಾರ್ಡು, ಓಕೆ, ಸರ್ ಅನ್ನೋದು ಕೂಡ ಇಂಗ್ಲೀಷ್ ಭಾಷೆ, ಡ್ರೈವರ್ ಅನ್ನೋದು ಕೂಡ ಇಂಗ್ಲೀಷ್ ಭಾಷೆ, mobile, register, cinema, bank, school, reader, tea, lawyer, doctor, pencil, okay, ಇವೆಲ್ಲ ಕೂಡ ಇಂಗ್ಲೀಷ್ ಭಾಷೆಯಿಂದನೇ ಬರ್ತಕ್ಕಂಥದ್ದು. ನೋಡಿ, ಚಕ್ಕನ ಇಂಗ್ಲೀಷ್ ಸ್ಪೆಲ್ಲಿಂಗ್ ಬರಿಬೋದು ತಾನೇ ನಾವು. ಅದೇ ರೀತಿ press, coffee, fees, bread, ink. ಇನ್ನು ಇಂಗ್ಲೀಷ್ ಪದಗಳನ್ನ ನೀವು ಕಂಡುಹಿಡಿಬೇಕಂದ್ರೆ ಬುಕ್ಕು, ಇದೆಲ್ಲ ಕೂಡ ಆರಾಮಾಗಿ ಇಂಗ್ಲೀಷ್ ಪದಗಳನ್ನ ನೀವು ಕಂಡುಹಿಡಿಬೋದು. ಓಕೆನಾ, ನೋಡಿ, ಬುಕ್ಕನ್ನು ಸ್ಪೆಲ್ಲಿಂಗ್ ಬರೀರಿ.
ಓಕೆ, ಇನ್ನು ಶರ್ಟ್ ಸ್ಪೆಲ್ಲಿಂಗ್ ಬರ್ರಿ, ಬ್ಯಾಂಕ್ ಸ್ಪೆಲ್ಲಿಂಗ್ ಬರ್ರಿ. ಓಕೆ, ಸ್ಪೆಲ್ಲಿಂಗ್ ಇರೋದಕ್ಕೆ ಇಂಗ್ಲೀಷ್ ಪದ. ಓಕೆನಾ? ಇನ್ನು ಉರ್ದು ಭಾಷೆಯಿಂದ ಬಂದ ಪದಗಳು, ಇದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಇಂಗ್ಲೀಷ್ ಪದಗಳನ್ನ ನಾವು ಆರಾಮಾಗಿ ಐಡೆಂಟಿಫೈನ ಮಾಡ್ಬೋದು. ಇನ್ನು ಉರ್ದು ಭಾಷೆಯಿಂದ ಬಂದಂಥ ಪದಗಳನ್ನ ನಾವು ನೋಡೋಣ. ಇಲಾಖೆ, ಇಲಾಜ್, ಓಕೆ, ಮತ್ತು ಕಿಲ್ಲೆ, ಕೋಮು, ಖಾಲಿ, ಜವಾಬ್, ಜಮಾ, ಖರ್ಚು, ಸವಾಲ್, ಜಾಮೀನು, ಜಿಲ್ಲಾ, ಶರಾರಿ, ತುರಾಯಿ, ರಿವಾಜ್, ಉಸ್ತದ್, ಫಸಲ್, ಪಾಯಿದೆ, ಬಾಕಿ, ಮಜಲ್, ಮನ್ನಾ, ಮಸಲತ್, ಶರ, ಲುಕ್ಸಾನ್, ವಕಲತ್, ರುಜು, ವಾಯಿದೆ. ಇವು ಉರ್ದು ಭಾಷೆಯಿಂದ ಬಂದಂತಹ ಪದಗಳಾಗಿರ್ತವೆ. ಓಕೆನಾ? ಸೊ ಉರ್ದು ಭಾಷೆಯನ್ನು ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೆಲವೊಂದು ವರ್ಡ್ಗಳು ಲೂ ಇಂದ, ತುಂಬ ವರ್ಡ್ಗಳು ಏನಾಗಿದ್ದಾವೆ, ನೂ ಮತ್ತು ಲೂ ಇಂದ ಇದಾಗಿದ್ದಾವೆ. ಸೊ ಅದನ್ನು ಕೂಡ ನೀವು ಸ್ವಲ್ಪ ಗಮನಿಸಬೇಕು. ಇನ್ನು ಪೋರ್ಚುಗೀಸ್ ಭಾಷೆಯಿಂದ ಬಂದಂಥ ಪದಗಳು ಯಾವುವು ಅಂದರೆ ಅಲಮಾರು, ಚಂಬು, ಸ್ಪಂಜು, ಮೇಜು. ಮೇಜು ಅನ್ನೋದು ಪೋರ್ಚುಗೀಸ್ ಪದ. ಓಕೆನಾ? ಬಟಾಣಿ, ಕಂದಿಲ್, ವರಾಂಡ, ಪೆಗೋಡ, ಪಾದ್ರಿ, ಲ್ಯಾಟಿನ್, ಇಸ್ತ್ರಿ, ತಂಬಾಕು ಕೂಡ ಪೋರ್ಚುಗೀಸ್ ಭಾಷೆಯಿಂದ. ತಂಬಾಕು ಅಂತ ತಕ್ಷಣ ನಮಗೆ ಕನ್ನಡ ಪದ ಅಂತ ಅನಿಸುತ್ತೆ, ಬಟ್ ತಂಬಾಕು ಪೋರ್ಚುಗೀಸ್ ಪದ ಆಗಿರುತ್ತೆ. ಇನ್ನು ಮೇಸ್ತ್ರಿ, ಅನನಾಸ್, ಪಿಸ್ತೂಲ್, ರಸೀದಿ, ಸಾಬೂನು, ಪಿಪಾಯಿ ಇವೆಲ್ಲ ಏನಾಗಿದೆ ಅಂದರೆ ಪೋರ್ಚುಗೀಸ್ ಪದದಿಂದ ಬಂದಿರತಕ್ಕಂಥ ಪದ ಆಗಿದೆ. ಇನ್ನು ತತ್ಸಮ ತದ್ಭವನವನ್ನು ನೋಡೋದಾದರೆ ನಾವು ಸಂಸ್ಕೃತ ಪದದಲ್ಲಿನ ವರ್ಗದ ಮೊದಲನೆಯ ಅಕ್ಷರಗಳು ಕನ್ನಡದಲ್ಲಿ ಮೂರನೇ ಅಕ್ಷರಗಳಾಗಿ ಬದಲಾವಣೆ ಹೊಂದುತ್ತವೆ. ಇದನ್ನು ನಾವು ಸಂಸ್ಕೃತ ತತ್ಸಮ ತದ್ಭವ ಅಂತ ಹೇಳ್ತೀವಿ. ಸಂಸ್ಕೃತ ಪದದಲ್ಲಿನ ವರ್ಗದ ಮೊದಲನೇ ಅಕ್ಷರ ಏನಾಗಿರ್ತವೆ, ಕನ್ನಡದಲ್ಲಿ ಮೂರನೇ ಅಕ್ಷರಗಳಾಗಿ ಬದಲಾವಣೆ ಹೊಂದ್ತವಂತೆ. ಇನ್ನು ನೀವೇ ನೋಡ್ಬೋದು, ತತ್ಸಮ ಸೂಚಿಕೆ ಸೂಜಿ, ಅಡವಿ ಅಟವಿ, ಮಲ್ಲಿಕ ಮಲ್ಲಿಗೆ, ದೀಪಿಕ ದೀವಿಗೆ, ಇದು ಕೂಡ ದೀಪಿಕಾ ದೀವಿಗೆ, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಚತುರ ಚದುರ, ವಸತಿ ಬಸದಿ. ಇಲ್ಲಿ ಪಾಪಾಕಾರಗಳು ಕನ್ನಡದಲ್ಲಿ ಹಾಕಾರ ಆಗುವುದು. ಓಕೆನಾ? ಪಾಪಾಕಾರಗಳು ಕನ್ನಡದಲ್ಲಿ ಏನಾಗುತ್ತೆ, ಹಾಕಾರ ಆಗುತ್ತೆ. ಇಲ್ಲಿ ಪಾಲು ಅಂತ ಇದೆ, ಅದನ್ನು ಪಾಸೆ ತೆಗೆದು ನಾವೇನು ಮಾಡಬೇಕು, ಹಾಲು ಅಂತ ಮಾಡಬೇಕು. ಓಕೆ, ಆಕಾರ ಆಗುತ್ತೆ. ಇನ್ನು ಪೆಣ್ಣು ಅಂತ ಇದೆ, ಪೆಣ್ಣುಗೆ ಇಲ್ಲಿ ಪಾ ಇದ್ದರೆ ಎಲ್ಲಿ ಪಾ ಎಲ್ಲಿರುತ್ತೋ ಅಲ್ಲಿ ನೀವೇನು ಮಾಡಬೇಕು ಅಂದರೆ ಹಿ ಎ ಅಥವಾ ಹ ಈ ಥರ ಬರಿಬೇಕು. ಪೆಣ್ಣು ಎಣ್ಣು, ಪಲ್ಲಿ ಹಲ್ಲಿ, ಪಲವು ಹಲವು, ಪಣೆ ಹಣೆ, ಪೀಡಿ ಇಡಿ. ಇನ್ನು ಸಂಸ್ಕೃತ ಪದದಲ್ಲಿನ ಅನುಸ್ವಾರವು ಕನ್ನಡದಲ್ಲಿ ಲೋಪ ಹೊಂದುತ್ತದೆ.
ಇಲ್ಲಿ ನೋಡಿ, ಇನ್ನು ಸಂಸ್ಕೃತ ಪದದಲ್ಲಿನ ಅನುಸ್ವಾರಗಳು ಕನ್ನಡದಲ್ಲಿ ಲೋಪ ಆಗುತ್ತದಂತೆ. ಸೊ ಲೋಪ ಹೊಂದುತ್ತದೆ. ಅದನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ತತ್ಸಮ ಮತ್ತು ತದ್ಭವ ಅಂತ.
ಇಲ್ಲಿ ಸೆರಂಗು ಅಂತ ಕೊಟ್ಟಿದ್ದಾರೆ, ಇದಕ್ಕೆ ತದ್ಭವ ಏನು? ಸೆರಗು. ತೊಡಂಕು ಅಂತ ಕೊಟ್ಟಿದ್ದಾರೆ, ಇದು ತೊಡಕು. ಓಕೆನಾ? ಇಲ್ಲಿ ಏನು ಓಕೆ ಅನುಸ್ವಾರ ಇದೆನಾ, ಅದನ್ನು ನಾವು ತೆಗೆದಾಕಬೇಕು. ಓಕೆನಾ? ಅಷ್ಟೇ, ತೆಗೆದಾಕಿ ಅದನ್ನು ನೀಟಾಗಿ ಬರೀಬೇಕು. ಓಕೆನಾ? ತುರುಬು, ತುರುಂಬು ಅಂತ ಇದೆ, ತುರುಬು. ಇನ್ನು ನೊರೊಂಜ್ ಅಂತ ಇದೆ, ನೊರಜು. ಅಡಂಗು ಅಂತ ಇದೆ, ಹಡಗು. ಸೋಂಕು ಅಂತ ಇದೆ, ಸೋಕು. ಓಕೆನಾ? ಇದಿಷ್ಟು ಕೂಡ ದೇಶ ಮತ್ತು ಅನ್ಯದೇಶೀಯ ಪದ ಮತ್ತು ತತ್ಸಮ ತದ್ಭವಗಳಿವು. ಓಕೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಟಾಪಿಕ್ನ ಮಾಡ್ತಾ ಹೋಗ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಓಕೆ, ನನ್ನ ಸಬ್ಜೆಕ್ಟು.